ಇವತ್ತು ಬಹುತೇಕ ನನ್ನ ರಾಜ್ಯದಲ್ಲಿ ಒಂದು ರೀತಿ ಬರ ಆದರೆ ಮಂಡ್ಯ ಜಿಲ್ಲೆಗೆ ಬಹುತೇಕ ಸರ್ಕಾರ ಇವತ್ತು ಒಂದು ಕೃತಕವಾದಂಥ ಬರವನ್ನು ನಿರ್ಮಾಣ ಮಾಡಿದೆ ನಾವು ಅರುವತ್ತಡೆ ನೀರಿದ್ದಾಗಲೂ ಹಳೆ ನಾಲೆಗಳಲ್ಲಿ ಬೆಳೆದಂಥ ಬೆಳೆದು ನಿಂತಿರ್ತಕ್ಕಂಥ ಬೆಳೆಗಳಿಗೆ ಅದು ಕಬ್ಬು ಇರ್ಬೋದು ಅಡಿಕೆ ಇರ್ಬೋದು ತೆಂಗಿರ್ಬೋದು ಇವತ್ತು ನಮ್ಮ ಆರ್ಟಿಕಲ್ಚರ್ ಬೆಳೆಗಳಿಗೆ ನೀರು ಕೊಡುವಂಥ ಕೆಲಸ ಮಾಡ್ತಾ ಇದ್ದೋ ಇವತ್ತು ಬಹುತೇಕ ಇಡೀ ವ್ಯವಸ್ಥೆನ ಹಾಳು ಮಾಡುವಂಥ ರೀತಿಯಲ್ಲಿ ಇವತ್ತು ನೀರಾವರಿ ಇಲಾಖೆ ಅಧಿಕಾರಿಗಳು ಅವ್ರ ಜವಾಬ್ದಾರಿನ ಸರಿಯಾಗಿ ನಿರ್ವಹಿಸ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ವಿಶೇಷವಾಗಿ ಸರ್ಕಾರನೇ ಇದಕ್ಕೆ ನೇರ ಹೊಣೆ ಆಗುತ್ತೆ ಇನ್ನೊಂದು ವಾರದಲ್ಲಿ ಒಂದು ಕಟ್ಟು ನೀರನ್ನು ಎಲ್ಲ ಭಾಗಕ್ಕೆ ಇವತ್ತು ಬೆಳೆದು ನಿಂತಿರ್ತಕ್ಕಂಥ ಅಡಿಕೆ ತೆಂಗು ಕಬ್ಬಿನ ಬೆಳೆಗಳನ್ನು ಉಳಿಸುವಂಥ ಕೆಲಸ ಮಾಡಬೇಕು ಇಲ್ಲದೇ ಇದ್ದರೆ ರಾ ಜಿಲ್ಲೆಯಾದ್ಯಂತ ಒಂದು ಉಗ್ರವಾದಂಥ ಹೋರಾಟವನ್ನು ನಮ್ಮ ರೈತರು ಮಾಡಲಿಕ್ಕೆ ಸಜ್ಜಾಗಿದ್ದಾರೆ ಅದರ ಅನುಭವನ ಸರ್ಕಾರ ಪಟ್ಕೋಬೇಕಾಗುತ್ತೆ ಅಂತಕ್ಕಂಥ ಮಾತನ್ನು ಹೇಳಿ ಬೈ ಸರ್ ನಿನ್ನೆ ಒಂದು ನಿಮ್ಮದು ಹಳೆಯ ಫೋಟೋನ ಡಿ ಕೆ ಶಿವಕುಮಾರ್ ಜೊತೆ ಫೋಟೋನ ವೈರಲ್ ಮಾಡಿ ಸೋಲಿನ ಭೀತಿ ಹೆದರ್ತದೆ ಹೆಂಗೆ ಸರ್ ಈಗ ಬಹುತೇಕ ಅವರ ಸಣ್ಣತನದ ರಾಜಕಾರಣ ಅರ್ಥ ಆಗುತ್ತೆ ನಾನು ಡಿ ಕೆ ಶಿವಕುಮಾರ್ ಅವರು ಕುಮಾರಣ್ಣ ಅವರ ಕ್ಯಾಬಿನೆಟಲ್ಲಿ ಕ್ಯಾಬಿನೆಟ್ ಮಂತ್ರಿಗಳ ಕೆಲಸ ಮಾಡಿದಂಥವ್ರು ಅಷ್ಟು ನಿಖಿಲ ಚುನಾವಣೆಯಲ್ಲಿ ಜೊತೆಲಿ ಚುನಾವಣೆಯನ್ನು ಕಳೆದ ಐದು ವರ್ಷ ಮಾಡಿದಂಥವ್ರು ಒಂದು ವಿಶ್ವಾಸದಲ್ಲಿ ಅವರು ರಾಜ್ಯದ ಕಾಂಗ್ರೆಸ್ ಪಕ್ಷದ ಆದಂಥ ಸಂದರ್ಭದಲ್ಲಿ ನಾನು ಎ ಟ್ರಾ ಹೋಟ್ಲಿಂದ ಬರುವಾಗ ಅವರು ಅಲ್ಲಿ ಬಂದುಳಿದ್ರು ಅಲ್ಲಿ ಬಹುತೇಕ ಯಾರೋ ಬಕೆ ಕೊಡುವಂಥ ಸಂದರ್ಭ ನಾನು ನಿಂತು ಅವರಿಗೆ ಒಂದು ಸಲ್ಲಿಸುವಂಥ ಕೆಲಸ ಮಾಡಿದೆ ಅದನ್ನೇ ಪಾಪ ಕಾಂಗ್ರೆಸ್ನವ್ರಿಗೆ ಈ ಸ್ಥಿತಿ ಬರಬಾರ್ದಿತ್ತು ಬಹುತೇಕ ನಾನು ಡಿ ಕೆ ಶಿವಕುಮಾರ್ ಭೇಟಿ ಮಾಡಿಗಾಲು ಎರಡು ವರ್ಷ ಆಗಿರ್ಬೋದು ಯಾವುದೋ ಒಂದು ಮದುವೆಯಲ್ಲಿ ಎದುರು ಬದರಾದ್ರು ಬಿಟ್ಟರೆ ಇನ್ನೆಲ್ಲೂ ನಾನು ಅವ್ರನ್ನ ಭೇಟಿ ಮಾಡುವಂಥ ಅವಕಾಶ ಇಲ್ಲ ಇದನ್ನು ಯಾಕೆ ಈ ಥರ ಅಪಪ್ರಚಾರ ಮಾಡ್ತಾರೆ ಅಂತಕ್ಕಂಥದ್ದು ನನಗೆ ಗೊತ್ತಿಲ್ಲ ಲೋಕಸಭೆ ಸೋಲಿನ ಭೀತಿನ ಕಾಣ್ತಾ ಇದೆಯಾ ನೂರಕ್ಕೆ ನೂರು ಭಾಗ ಜಿಲ್ಲಾ ಜನ ತೀರ್ಮಾನ ತಗೊಂಡಿದ್ದಾರೆ ಬಿಜೆಪಿ ಜೆ ಡಿ ಎಸ್ ಬೆಂಬಲಿತ ಅಭ್ಯರ್ಥಿ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಅತ್ಯಂತ ಪ್ರಚಂಡ ಬಹುಮತದಲ್ಲಿ ಗೆಲ್ಲುವಂಥ ಒಂದು ವಾತಾವರಣ ಶ್ರೀರಾಮನ ಆಶೀರ್ವಾದದಿಂದ ಇವತ್ತು ದೇಶದ ಪ್ರಧಾನಮಂತ್ರಿಗಳಾದಂಥ ಮೋದಿಜಿಯವ್ರನ್ನ ಮಾಜಿ ಪ್ರಧಾನಮಂತ್ರಿಗಳಾದಂಥ ಎಚ್ ಡಿ ದೇವೇಗೌಡನ್ನ ಬೆಂಬಲಿಸಬೇಕು ಅಂತಕ್ಕಂಥ ತೀರ್ಮಾನವನ್ನು ಈ ರಾಜ್ಯದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದಲ್ಲಿ ಮಾಡಿದ್ದಾರೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದಲ್ಲಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಬೆಂಬಲಿತ ಅಭ್ಯರ್ಥಿಗಳು ಗೆಲ್ತಾರೆ